Hi, welcome back to our channel. ನಾವು ಸಾಗರಾಗೆ ಹೋಗಿದ್ರಿ, ಶಿವಮೊಗ್ಗ ಸಾಗರಕ್ಕೆ ಲೈಕ್ ಮದುವೆಗೆ ಹೋಗಿದ್ರಿ. ಸೊ ಮದುವೆ ಮುಗಿಸ್ಕೊಂಡು ನೆಕ್ಸ್ಟ್ ದಿನ ಅಲ್ಲೇ ಸ್ಟೇ ಆಗಿದ್ರಿ. ಬೋರ್ ಹೊಡಿತಾ ಇದೆ, ಎಲ್ಲಾದರೂ ಆಚೆ ಹೋಗೋಣ ಆಚೆ ಹೋಗೋಣ ಅಂತ ಹೇಳಿಬಿಟ್ಟು ರಿಲೇಷನ್ನ ಕರ್ಕೊಂಡು ಎಲ್ಲರೂ ಅಂದರೆ ಇದು ಏಡಿ ಹಿಡಿಯೋಣ ಅಂತ ಹೋಗಿರೋದು. ಸೊ ಈ ಜಾಗ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ನಾವೆಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಿದ್ರಿ. And it new experience, completely new experience ನಮಗಂತೂ. ಹೆಂಗಿದೆ ಅಂದರೆ ಪ್ಲೇಸ್ ನೇಚರ್ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ, ಬಾ. ಇದ್ರ ಮೇಲೆ ನಡಿಬೇಕಾ?
ರಹದಾರಿ.
ಇದು ನೋಡಿ, ಇದು ನೋಡಿ, ಝೂಮ್ ಮಾಡಿ ಝೂಮ್ ಮಾಡಿ. ಹಾಂ, ಹ್ಞೂ. ಏ, ನಾವು ಬರ್ತೀವಿ, ಅದ್ರಲ್ಲೇನಿದೆ, ನಮ್ಗೇನು ಬರಕ್ಕೆ ನಡಿಯೋಕ್ಕಾಗಲ್ಲ ಅಂತೀರಾ? ನಾವು ನಡಿತೀವಿ ಅಪ್ಪು. ಇದಿಲ್ಲ ನಾವು ಹೋಗ್ತೈತಲ್ಲ ಒಳಗಡೆ. ಚೆನ್ನಾಗಿ ಕಾಣ್ತೈತಿ. ಮಳೆ ಬಂತಂದ್ರೆ ನೆನೆಯೋದು.
ಛತ್ರಿ ತೆಗಿತಾಳೆ ಅಂದ್ಲು, ನೋಡಿದ್ರೆ ಮಳೆನೇ ಸ್ಟಾಪ್ ಆಯ್ತು.
ಏಡಿ ಹಿಡಿಯೋಕ್ಕೋಸ್ಕರ ಅಲ್ಲಲ್ಲೇ ನಾವು ಅದೇನು ಬಳೆ ಥರ ಸ್ಟೋನ್ ಇಕ್ಬಿಟ್ಟು ಬಂದಿದ್ರಿ. ನೋಡಿ ಹೆಂಗಾಗಿದೆ ಅಂದರೆ ಆ ಕೊಚ್ಚೆಯಲ್ಲಿ ನಡೆದು ನಡೆದು ಮಳೆ, ಆ್ಯಕ್ಚುಲಿ ಮಳೆ ಬೇರೆ, ಅದ್ರಲ್ಲಿ ಬೇರೆ ನಾವು ನಡ್ಕೊಂಡು ಬಂದಿದ್ದ ದಾರಿ ನೋಡಿದ್ರಲ್ಲ ಎಷ್ಟು ಕೊಚ್ಚೆ, ಕಾಲೆಲ್ಲ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ ಎಲ್ಲಾರ್ದು. ಅಲ್ಲಿ ಸ್ವಲ್ಪ ನೀರಿತ್ತು, ಆ ನೀರಲ್ಲಿ ಹೋಗ್ಬಿಟ್ಟು ಕಾಲೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ರು ಎಲ್ಲರೂ.
ಎಲ್ಲಿ ಹೋಗಿ ನೀನಲ್ಲಿ
ಸೊ ಒಬ್ಬೊಬ್ಬರೇ ಹೋಗಿ ಕ್ಲೀನ್ ಮಾಡಿಕೊಂಡು ಬಂದ್ಬಿಟ್ಟು ಕುತ್ಕೊತಾ ಇದ್ರಿ.
ಹಿಂಗೆ ಹೋಗಿದ್ರ ಮೇಲೆ ಸೈಡಲ್ಲಿ ನೀರಲ್ಲಿ ಬಿದ್ದು ಎದ್ದು ಏಡಿ ಹಿಡಿಯೋಕೆ ಬಂದಿದ್ದಾರೆ. ಇವರೊಬ್ರು ಯಾವ ನೋಡ್ರು ತಿನ್ಕೊಂಡೇ ಇರ್ತಾರೆ. ಬಾ ಸಾಕು. आप डालने है ना, पंचर भी फोन करे तो कैसा? स्टेपनी नहीं दे, स्टेपनी है तो देंगे ना।
ಅದು ಯಾಕೆ ಬಿಸಾಕ್ದೆ? ಕುತ್ಕೊಳಕ್ಕಾದ್ರೂ ಆಗುತ್ತೆ, ಎತ್ತೆ ಮಾಡುತ್ತೆ ಅದು.
आप भी रेंट क्लियर करो, मेरे को गाली दे रहे उधर से।
ನೋಡಿ, ಫುಲ್ ಕ್ಲೀನ್.
पूरा क्लियर कर दिया। ठीक है ठीक ठीक है ठीक है ठीक है। रात में आ जाओ, कल रात में आ जाओ।
ಸೃಷ್ಟಿ ಇಲ್ಲ.
9 o'clock इस तरफ आ जाओ, मैं इधर स्टेपनी के मेरे को फोन करो कल।
ಮಮ್ಮಿ, ನಾನು ಏಡಿ ಹಿಡಿತೀನಿ.
हाँ, मेरे कल फोन करो।
ನಾನು ಏಡಿ ಹಿಡಿತೀನಿ.
ठीक है ठीक है भैया, कल कल फोन करो भैया, आज मैं छुट्टी में है।
ಅಮಿ ಬಾ.
ನಮ್ಮ ಪಂಚರ್ ಆಗೋದಕ್ಕೂ ಅವ್ರ ಅಮ್ಮನ ಫೋನ್ ಮಾಡ್ಬೇಕು ಅವ್ರಿಗೆ. ಹೋಯ್ ಎಲ್ಲ ನೆಂಟಿ ಥೂ, ನನ್ನ ಮಗಳು ಎಲ್ಲಿಗೆ ಇರ್ಬೇಕು?
ಕುತ್ಕೊಳ್ಳೋದಿಲ್ಲ, ಏನಿಲ್ಲ, ನಿಂತ್ಕೊಂಡೆ.
ಏ ನಿಂತ್ಕೊಂಡು ಆಗಲ್ಲ ಬ್ರೋ.
Say Srushti something.
So this, hello guys, ಈ ವಿಡಿಯೋಗೆ ಲೈಕ್ಸ್ ಕೊಡಿ, ಸಬ್ಸ್ಕ್ರೈಬ್ ಹಾಕಿ, ಆಮೇಲೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಇದೀವಿ ನಾವು ಏನಂತಾರೆ ಏಡಿ ಹಿಡಿಯೋಕ್ಕೆ.
ಅಯ್ಯೋ, ನಂಗೆ ಹೊಟ್ಟೆ ಹಸಿತತ್ತಪ್ಪ, ನಾನು ಚಿತ್ರಾನ್ನ ತಿಂತೀನಿ.
ಸೊ ಎಲ್ಲರಿಲ್ಲ ಬಂದ್ಬಿಟ್ಟಿದ್ದಾರೆ.
ಆವಾಗಲೇ ಬಳೆ ಹಾಕ್ಬಿಟ್ಟು ಅಂದರೆ ಅದು ಸ್ಟೋನ್ ಇಕ್ಬಿಟ್ಟು ಬಂದಿದ್ರಲ್ಲ, ಅದರಲ್ಲಿ ಊಟ ಹಾಕ್ಬಿಟ್ಟು ಬಂದಿದ್ರಲ್ಲ, ಸೊ ಅದನ್ನೇ ನೋಡೋಕೆ ಹೋಗಿದ್ರು. ಮತ್ತೆ ಏಡಿ ಏನಾದರೂ ಬಂದಿದೆಯಾ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಮೂರು ಜನನೂ ಹೋಗಿದ್ದಾರೆ. ಬಾಯ್ಸು ನಾವು ಹೋಗಿಲ್ಲ, ಆ್ಯಕ್ಚುಲಿ ಯಾರು ಹೋಗ್ತಾರೆ ಮತ್ತೆ ನಡ್ಕೊಂಡು ಅಂತ ನಾವು ಹೋಗೋಕ್ಕಾಗಿಲ್ಲ ಅಂತ ಬಾಯ್ಸೇ ಪಾಪ ಅವ್ರು ಮೂರು ಜನನೇ ಹಿಡಿತಾಯಿದ್ರು. ನೋಡಿ ಅವ್ರು ಮೂರು ಜನ ಹೋಗಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಹಿಡ್ಕೊಂಡು ಬರ್ತಾಯಿದ್ರು ಏಡಿನ. ಎಷ್ಟು ಎಂಜಾಯ್ ಅಂದರೆ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ, ಹೋಗೋಕ್ಕೂ ಮನ್ಸು ಬರ್ತಾ ಇದ್ದಿಲ್ಲ. ಮಳೆ ಬೇರೆ ಬರ್ತಾ ಇದೆ, ಅದರಲ್ಲಿ ಏಡಿ ಬೇರೆ ಹಿಡಿತಾ ಇದ್ದೀವಿ, ಅದರಲ್ಲಿ ನೇಚರ್ ಎಷ್ಟು ಚೆನ್ನಾಗಿದೆ. ಬ್ಯಾಂಗ್ಳೂರಲ್ಲಿ ಈ ಥರ ಎಕ್ಸ್ಪೀರಿಯೆನ್ಸ್ ಆಗೋದಿಲ್ಲ ಅಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡಿದ್ರಿ.
ತೋರ್ಸು, ಏಡಿ ತೋರ್ಸು.
ಈ ಕಡೆ ಹೋಗ್ಬಿಡ್ರಿ,
ಏನಿದು?
ಕಾಲ ಮುರಿದ್ಬಿಟ್ರಿ ಓಡಾಗತ್ತೆ ಅಂತ. ಕಣ್ಣು ನೋಡು, ಕಣ್ಣು. ಐ, ಕಣ್ಣು ಬಿಡ್ತೀಯಾ?
ಈ ನಿಜವಾಗ್ಲೂ ಏಡಿ ಕಣ್ತರ್ತೆ ಇದೆ. ಅದ್ರಲ್ಲಿ ಎಷ್ಟಿದೆ?
ಒಂದೇ.
ಎರಡು ಸಿಕ್ತಾ?
ಬಕ್ಕೆ ಆಯ್ತಾ ಗುರು ಅದು ಇನ್ನು?
ಸಾಯಲ್ಲ ಗುರು. ಆಯ್ತಾ?
ಅದಕ್ಕೂ ಸಾಯಿಸ್ಬಿಟ್ಟಿದ್ಯಾ?
ಹೌದಾ?
ಎಲ್ಲ ಕಿತ್ತಾಕಿರೋದು. ಫೋಟೋ ಇದೆ.
ಯಪ್ಪ.
ಮಳೆ ಇದು ಮೂರನೇ ಸತಿ ಮಳೆ ಬಂದಿರೋದು. ಆವಾಗಲೇ ವಾಕ್ ಮಾಡ್ಕೊಂಡು ಬರ್ತಾ ಇದ್ರಲ್ಲ, ಆವಾಗಲೂ ಮಳೆ ಬಂದಿತ್ತು. ಹಂಗೆ ನೆಂದ್ಕೊಂಡೇ ಬಂದ್ರಿ. ಈ ಸತಿ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂದ್ಬಿಡ್ತು.
ಯಪ್ಪ, ಇದೆಯಲ್ಲ.
ಯಾವ್ದೋ ಒಂದು ಸಿಕ್ತಾ? ಹಿಂಗ್ ಕೇಳ್ತಿದ್ದೀನಿ ನೋಡು ಕೈಯಲ್ಲಿ. ಹಿಂಗ್ ಕೇಳ್ತಿದ್ದೀನಾ?
ನಿಜವಾಗ್ಲೂ ನಾವು ಇಲ್ಲಿ ಈ ಕಡೆ ಈ ತರ ಇದ್ರೆ ವಾರ ವಾರ ಬಂದ್ಬಿಡ್ತಾ ಇದ್ರಲ್ಲ ಮೀನಾ. ಹಾ, ಆಕ್ಷನ್. ಸೋ ಓ.
ನಮ್ಗೆ ಇವಾಗ ಹರೀಶ್ ಅಂತಾನೆ ಲೆಕ್ಕ.
Come on, let's go, guys.
Oh shit. <laughs> ಇಲ್ಲ ಅಂತ ಹೇಳಿ ತೆಗಿತಾ ಇದ್ದೀರಾ?
ಏ, ನಾನೆಲ್ಲ ಬಾರು.
ಯಾರು ಹೋಗಿ ಎಲ್ಲಿಗೆ ಕೇಳ್ತಾ ಇದ್ದೀರಾ? ಇಲ್ಲ ಇಲ್ಲ ಸೃಷ್ಟಿ.
ನಾವೆಲ್ಲ ಇಲ್ಲ ಇಲ್ಲಿ.
ಏಯ್, ಬೇಡ, ಬೇಡ.
No, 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 no.
ಏಯ್, ಅರುಣ ಮೇಲೆ ಬಂದ್ಬಿಡ, ಆಗಲ್ಲ. ಏಯ್.
ಅವಳು ಏಡಿ ಹಿಡಿತಾ ಇದೀರಲ್ಲ, ಅದಕ್ಕೆ ನೋಡ್ತಾ ಇದ್ದಲ್ಲ ಏಡಿ ಇದೆಯೋ.
ಹಿಂಗೆ ಬಂದ್ಬಿಡ್ರಿ ನೀವೆಲ್ಲ, ಇಲ್ಲೇ ಅನುಕೂಲ. ಕೆಸರು ಹೋಗೋಕ್ಕಿಂತ ಹಿಂಗೆ ಬಂದು ತೋಟ ದಾಟಿದ್ರೆ ಬೆಟ್ರು. ಅಕ್ಕ, ಯಾರು ಬೇಕಾ ಇಲ್ಲ ಕಾಲು ಇಲ್ಲ ತೊಳ್ಕೊಂಡು ಬಂದ್ಬಿಡ್ರಿ.
ಎಲ್ಲಿ?
ಇಲ್ಲ, ಆಳ ಇಲ್ಲ. ಹಾ.
ಹಿಂಗ?
ಗೊತ್ತು ಮಣ್ಣಿದೆ. ಹಾ, ಅಡ್ಡಿಲ್ಲ, ತೊಳ್ಕೊಂಬರ್ಬೋದು ಬಾ.
ಹೋಗಿ, ಏನಾಗಲ್ಲ.
ಇರಲಿ, ಇದಾಗ್ತೈತೆ.
ಏನ್ ಎದುರ್ತಿ?
ಬಾ ಬಾ ಬಾ.
ಹೌದಾ?
ನಿಂತ್ಕೊಂಡು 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 ನಿಂತ್ಕೊ, ಎಲ್ಲ ತೊಳ್ಕೊಂಡು, ಕಾಲ ತೊಳ್ಕೊಂಡು.
ಚಾ ಹಿಡ್ಕೊಯ್ಯ.
ಚಪ್ಪಲ್ ತೊಳ್ಕೋಣ.
ಎಲ್ಲ ತೊಳ್ಕೊಂಡು.
ಮತ್ತೆ ಅಲ್ಲಿ
ಅಲ್ಲಿ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ ಒಂದು ಒಬ್ಬೊಬ್ರು.
ಎಲ್ಲ ಆಳ ಇದೆ.
ಆಳ ಇಲ್ಲ, ತೊಳ್ಕೊಂಡು ಹೋಗ್ರಿ ಹಂಗೆ. ಇರಿ ಇರಿ, ನೋಡ್ತೀನಿ.
ಬೇಡ ಬಿಡ, ಹಿಂಗೆ ಹೋಗೋಣ.
ಅರುಣ.
ಇಲ್ಲಿ ಬಂದು ತೊಳ್ಕೊಳ್ರಿ, ಗೊತ್ತು ಮಾಡಿ ಗಟ್ಟಿ ಇದೆ, ತೊಳ್ಕೊಳ್ರಿ ಇಲ್ಲಿ ಫಸ್ಟ್.
ಬರುವಾಗ ಎಲ್ಲರೂ ಮಿನಿ ಫಾಲ್ಸ್ ನೋಡ್ತೀರಾ, ಮಿನಿ ಫಾಲ್ಸ್ ನೋಡ್ತೀರಾ ಅಂತ ಫಾಲ್ಸ್ ತೋರಿಸ್ತಾ ಇದ್ರು ನೋಡಿ, ಮಿನಿ ಫಾಲ್ಸ್. ಎಲ್ಲನೂ ಮುಗಿಸಿ ಫೈನಲಿ ಮನೆಗೆ ಹೋಗೋದಕ್ಕೆ ಗಾಡಿ ತೆಗಿತಾ ಇದ್ದಾರೆ ಅರುಣ್. ಚೆನ್ನಾಗಿತ್ತು ಸಿಕ್ಕಾಪಟ್ಟೆ, ತುಂಬ ಎಂಜಾಯ್ ಮಾಡಿದ್ರು.
ತೋರಿಸ್ತಾ ಇರೋದು.
ಎಲ್ಲರೂ ಎಂಜಾಯ್ ಮಾಡಿದ್ರು, ಯಾರು ಎಂಜಾಯ್ ಮಾಡಿಲ್ಲ ಅಂತ ಇಲ್ಲ, ಎಲ್ಲರೂ ಒಳ್ಳೆ ಒಂಥರ ಆಚೆ ಎಲ್ಲೋ ಬಂದಂಗಿತ್ತು. Thank you for watching.